ಎಲ್ಲರಿಗೂ ನಮಸ್ಕಾರ ಇವತ್ತಿನ ದಿವಸ ಉತ್ತರ ಕರ್ನಾಟಕ ತತ್ವಮಸಿ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಸಂಘದ ವತಿಯಿಂದ ನಾವು ಹುಬ್ಬಳ್ಳಿಯಲ್ಲಿ ಹುಬ್ಬಳ್ಳಿ ಹಾಗೂ ಧಾರವಾಡ ಜಿಲ್ಲೆಯಲ್ಲಿ ಇದ್ದಂತಹ ಸೀನಿಯರ್ಸ್ ಮಿಸ್ತ್ರಿಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಆದ ಕಾರಣ ಎಲ್ಲ ನಾವು ನಮ್ಮ ನಿರೀಕ್ಷೆಯಂತೆ ಎಲ್ಲರೂ ಕೂಡ ಕೂಡ ಬಂದು ಈ ಕಾರ್ಯಕ್ರಮಕ್ಕೆ ಯಶಸ್ವಿಯನ್ನು ಕೊಟ್ಟರು ನಾವು ಕರೆದಂತಹ ಎಲ್ಲ ಅತಿಥಿಗಳು ಆಗ್ಲಿ ಕಾರ್ಮಿಕರು ಬಂದು ಈ ಕಾರ್ಯಕ್ರಮಕ್ಕೆ ಒಂದು ಒಳ್ಳೆಯ ಯಶಸ್ವಿಯನ್ನು ಕೊಟ್ಟಿದ್ದಾರೆ ಬರುವ ದಿನಗಳಲ್ಲಿ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಮಿಸ್ತರಿಗಳಿಗೆ ಕೂಡಿಸಿ ಇವತ್ತಿನ ದಿವಸ ನಾವು ಎಪ್ಪತ್ತ ಅರವತ್ತು ಎಪ್ಪತ್ತು ಮಿಸ್ತ್ರಿಗಳಿಗೆ ನಾವು ಸನ್ಮಾನವನ್ನು ಮಾಡಿ ಮಾಡಿಕೊಂಡಿದ್ದೇವೆ ಬರುವ ದಿನಗಳಲ್ಲಿ ನಾವು ಹೆಚ್ಚಿನ ಮಿಸ್ತರಿ ಒಂದು ಎರಡ್ನೂರ ಆಗಲಿ ಅಥವಾ ಎರಡ್ನೂರ ಐವತ್ತಾಗಲಿ ಸೀನಿಯರ್ ಮಿಸ್ತ್ರಿಗೆ ಕರೆಸಿ ನಾವು ಸನ್ಮಾನ ಹೇಳಿ ನಮ್ಮ ನಿರೀಕ್ಷೆ ಇದೆ ತಾವೆಲ್ಲರ ಸಹಕಾರದಿಂದ ನಾವು ಮಾಡುವಂತ ಪ್ರಯತ್ನದಲ್ಲಿ ಕೂಡ ಇದ್ದೇವೆ ಈಗ ಕನಿಷ್ಠ ನಾವು ಒಂದು ಐದುನೂರು ಕಾರ್ಡ್ ಗಳನ್ನು ಮಾಡಿದ್ದೇವೆ ಸರ ಅರ್ಜಿ ಕೊಟ್ಟಿದ್ದೇವೆ ಅದಕ್ಕೆ ಹೊಸ ಕಾರ್ಡ್ ಮಾಡಿಸ್ಬೇಕಂದ್ರೆ ಫಸ್ಟ್ ಮೊದಲನೇದಾಗಿ ಬ್ಯಾಂಕ್ ಪಾಸ್ಬುಕ್ ಆಧಾರ್ ಕಾರ್ಡು ಪ್ಯಾನ್ ಕಾರ್ಡ್ ಆಮೇಲೆ ಫ್ಯಾಮಿಲಿ ಫೋಟೋಸ್ ಕೂಡ ಇದಕ್ಕೆ ಬೇಕಾಗತೈತೆ ಹ್ಮ್ ಸರ್ ಪ್ರಯತ್ನ ಮಾಡ್ತೀವಿ ಸರ್ ಯಾಕಂದ್ರೆ ಅರವತ್ತು ವರ್ಷ ಆದ ನಂತರ ಅವ್ರಿಗೆ ಕಾರ್ಮಿಕ ಇಲಾಖೆಯಿಂದ ರಿಟೈರ್ಮೆಂಟ್ ಅನ್ನು ಘೋಷಣೆ ಮಾಡಿದ್ದಾರೆ ಇದು ಹಳೆಯ ಪದ್ಧತಿ ಆಗಿದೆ ಆದ್ರೆ ಮುಂದಿನ ದಿನಗಳಲ್ಲಿ ಅವ್ರಿಗೂ ಒಂದು ಯಾವುದೋ ಒಂದು ಕಾರ್ಡ್ ಅನ್ನು ಲೇಬರ್ ಕಾರ್ಡ್ ಆಗಲಿ ಅಷ್ಟು ಸೌಲಭ್ಯ ಇಲ್ಲ ಅಂದ್ರೂ ಅನುಕೂಲ ಇದ್ದಂತ ಒಂದು ಕಾರ್ಡ್ಗಳನ್ನು ಮಾಡಿ ಕೊಡ್ಬೇಕಂತೇಳಿ ನಾನು ಕಾರ್ಮಿಕ ಇಲಾಖೆ ವತಿಯಿಂದ ನಾನು ಕೇಳ್ಕೊಳ್ತೇನೆ ಅವ್ರಿಗೆ ಮತ್ತೆ ಲೇಬರ್ ಕಾರ್ಡ್ ಒಂದು ಮೂರು ಈಗ ಒಂದ್ ವರ್ಷದ ಬಂದೈತಿ ಏನ್ ಮೂರ್ ವರ್ಷದ ಮಾಡ್ಕೊಡ್ತೀರಾ ಒಂದ್ ವರ್ಷ ಮೊದ್ಲು ಒಮ್ಮೆ ರಿಜಿಸ್ಟರ್ ಮಾಡ್ಸಿದ್ರೆ ಒಂದ್ ಕಾರ್ಡ್ ಮೂರ್ ವರ್ಷ ಇರುತ್ತೈತಿ ಸರ್ ಒಂದ್ ಮೂರ್ ವರ್ಷ ಆದ ನಂತರನ ರಿನೋಲ್ ಮಾಡಿಸೋದು ಇತ್ತು ಆದರೆ ಈಗ ಇತ್ತಿತ್ತರಾಗ ಒಂದ್ ವರ್ಷಕ್ಕೆ ರಿನೋಲ್ ಮಾಡಿಸೋದು ಅಂತ ಹೇಳಿ ಕಾರ್ಮಿಕ ಇಲಾಖೆದವ್ರು ಮಾಡಿದ್ದಾರೆ ಅವ್ರು ಯಾವ ಕಾರಣಕ್ಕೆ ಮಾಡಿದಾರೆ ಅದ್ ಅವ್ರಿಗೆ ಬಿಟ್ಟಿದ್ದು ಆದ್ರೆ ನಮ್ಮ ಬೇಡಿಕೆ ಏನಪ್ಪಾ ಅಂದ್ರೆ ಅದೇನ್ ಮೂರು ವರ್ಷಕ್ಕೆ ಇತ್ತು ಅದೇ ರೀತಿ ನಮ್ಗೆ ಮುಂದುವರೆಸ್ಬೇಕಂತ ಹೇಳಿ ನಾವು ಕಾರ್ಮಿಕರ ಇಲಾಖೆ ಆಗ್ಲಿ ಅಥವಾ ನಮ್ಮ ಕಾರ್ಮಿಕರ ಮಿನಿಸ್ಟರ್ ಆದಂತ ಸರ್ ಸಂತೋಷ್ ಲಾಡ್ ಅವರಲ್ಲಿ ನಾವು ವಿನಂತಿ ಮಾಡುತ್ತೇವೆ ಅದ್ರ ಬಗ್ಗೆ ನಮ್ಗೆ ಸಾಕಷ್ಟು ತೊಂದರೆಗಳು ಆಗ್ತಾ ಇದಾವೆ ನಮ್ ಕಾರ್ಮಿಕರಿಗೆ ಮೊದ್ಲೇ ಮೂರು ವರ್ಷದ ಇತ್ತು ಈಗ ಒಂದ್ ವರ್ಷದ ಮಾಡಿದಾರೆ ಅದು ಯಾವ್ದರ ಸಲುವಾಗಿ ಮಾಡಿದ್ದಾರೆ ಅವ್ರಿಗೆ ಗೊತ್ತದ ಅದ್ರ ಏನ್ ಅದರಿಂದ ಏನ್ ಸಮಸ್ಯೆಗಳು ಇದೆ ಅದು ನಮ್ಮ ಲಾಡ್ ಸಾಹೇಬ್ರಿಗೆ ಗೊತ್ತು ನಮ್ಮ ಕಾರ್ಮಿಕ ಮಿನಿಸ್ಟರ್ಗೆ ಗೊತ್ತು ಆದ್ರೆ ನಮ್ಮ ಬೇಡಿಕೆ ಏನಪ್ಪಾ ಅಂದ್ರೆ ಮೂರು ವರ್ಷದ ನಮ್ಗೆ ಮಾಡಿಕೊಡ್ಬೇಕವ್ರ ಮೂರು ವರ್ಷದ ಯಾಕೆ ಮಾಡಿಕೊಡ್ಬೇಕಂದ್ರ ಒಂದು ವರ್ಷ ಅಂತ ಹೇಳಿ ಅವ್ರು ಮಹಿಳೆಯರ ಆದ್ರೆ ನಮ್ಮ ಕೈಗೆ ಕಾಡ್ ನಮ್ಮ ಕೈಗೆ ಬರುವ ಮಠ ಅಂದ್ರೆ ಮೂರು ತಿಂಗ್ಳ ಆಗತೈತಿ ಉಳಿತಾ ಏಳು ಏಳು ತಿಂಗ್ಳ ಅದು ಏಳು ತಿಂಗ್ಳೊಳಗೆ ಸಮಯ ಇರುದಿಲ್ಲ ಹಾಗೂ ಪದೇ ಪದೇ ಮನುಷ್ಯ ಬೇಜಾರಾಗ್ತೈತೆ ಕಾರ್ಮಿಕರಿಗೆ ಪ್ರತಿ ವರ್ಷ ಇನ್ವೋಲ್ ಮಾಡಿಸ್ಬೇಕು ರೀತಿ ಬಹಳ ತೊಂದರೆಗಳು ಆಗ್ತಾ ಇದಾವೆ ನಮ್ಗೆ ಕಾರ್ಮಿಕರಿಗೆ ಮತ್ತೊಂದು ದೊಡ್ಡ ಬ್ಯಾಸರ ಏನಪ್ಪಾ ಅಂದ್ರೆ ಕಾರ್ಡ್ ನಮ್ಗೆ ಮೂರು ತಿಂಗಳು ಬಿಟ್ಟೆ ನಮ್ಗೆ ಕೈಯಾಕ್ ಸಿಗತೈತೆ ಕೊಟ್ಟ ಅದೇ ಅವರು ಒಂದೇ ತಿಂಗಳಾಗ ನಮಗೆ ಕಾರ್ಡ್ ನಮ್ಗೆ ರಿನೋಲ್ ಮಾಡಿ ನಾವು ಒಂದ್ ವರ್ಷಕ್ಕೆ ನಾವು ಅದಕ್ಕೆ ಬದ್ಧರಾಗಿರ್ತೀವಿ ಒಪ್ಕೋತಿವಿ ಅವ್ರ ಕಂಡೀಷನ್ಗೆ ಮತ್ತೆ ಮೂರ್ ತಿಂಗಳೂ ಆಗ್ತಾ ಇದೆ ಕೊಟ್ರೆ ಅದ್ರ ಹಂಗ ಮೂರ್ ತಿಂಗಳಿಗೆ ನಾವು ಕೊಡ್ತೇವೆ ಅಂದ್ರೆ ನಮ್ಗೆ ಮೂರು ವರ್ಷದ ಇನ್ವೋಲ್ ಮಾಡ್ಕೊಳ್ಬೇಕಂತೇಳಿ ನಾವು ಕಾರ್ಮಿಕ ಇಲಾಖೆಯಿಂದ ಕೇಳ್ಕೊಡ್ತೇವೆ ಬೇಡಿಕೆ ಅಂದ್ರೆ ಬಹುದಿನಗಳ ಬೇಡಿಕೆ ಎಲ್ಲರಿಗೂ ಮನೆ ಕಟ್ಕೊಡ್ತಿವಿ ನಮ್ಮೆಲ್ಲ ಕಾರ್ಮಿಕರಿಗೆ ಮನೆ ಇರಾಕ ಮನೀನ ಇಲ್ಲ ಬಹು ದಿನದ ಬೇಡಿಕೆ ಐತಿ ನಮ್ಮ ಇದ್ದಂತ ಇವತ್ತಿನ ಸರ್ಕಾರ ಇದೊಂದು ಮಾಡಿಕೊಟ್ರೆ ಬಹಳ ಚೆನ್ನಾಗಿರ್ತೈತಿ ನಮ್ಗ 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 ಅಂತಲ್ಲ ಇಡೀ ಕಾರ್ಮಿಕರಿಗೆ ಕಟ್ಟಡ ಕಾರ್ಮಿಕರಿಗೆ ಒಂದ್ ನೆರಳಿನ ವ್ಯವಸ್ಥೆ ಮನಿ ವ್ಯವಸ್ಥೆ ಇಲ್ಲಪ್ಪ ಅಂದ್ರು ಒಂದು ಇಪ್ಪತ್ ಮೂವತ್ತರದ ಒಂದ್ ಸೈಡ್ ಕೊಟ್ರು ಕೂಡ ನಾವು ಕಟ್ಟಸ್ಕೊಳಕ್ ನಾವು ಸಿದ್ಧ ದೇವ್ ಬಟ್ ಏನಾದ್ರು ಒಂದು ಆಸರೆ ನಮ್ ಕಾರ್ಮಿಕರಿಗೆ ಹೇಳಿ ನಾನು ಈ ವೇದಿಕೆ ಮುಖಾಂತರ ಅವ್ರಲ್ಲಿ ಅವರಲ್ಲಿ ಕೇಳ್ಕೊತೇನೆ ಅರವತ್ತು ವರ್ಷ ನಂತರ ನಮ್ಮ ಕಟ್ಟಡ ಕಾರ್ಮಿಕರು ರಿಟೈರ್ಮೆಂಟ್ ಆಗ್ತಾರೆ ಅವ್ರಿಗೆ ಪ್ರತಿ ತಿಂಗಳಿಗೆ ಮೂರು ಸಾವಿರ ಅಂತ ಹೇಳಿ ಪಿಂಚಣಿ ಸರ್ಕಾರದಿಂದ ಬರ್ತೈತಿ ಈ ಪಿಂಚಣಿಯನ್ನು ಆದಷ್ಟು ಸ್ವಲ್ಪ ಜಾಸ್ತಿ ಹೇಳಿ ನಾವು ಸರ್ಕಾರದಿಂದ ಆಗ್ಲಿ ಅಥವಾ ನಮ್ಮ ಕಾರ್ಮಿಕರ ಇಲಾಖೆಯಲ್ಲಿ ನಮ್ಮ ಒಂದು ಬೇಡಿಕೆ ಇದೆ ಈ ಬೇಡಿಕೆಯನ್ನು ಬೇಗನೆ ಈಡೇರಿಸಬೇಕಂತೇಳಿ ಅವರಲ್ಲಿ ಅವರಲ್ಲಿ ನಾವು ವಿನಂತಿಸಿಕೊಳ್ಳುತ್ತೇವೆ ನಮ್ಮ ಚಾನಲನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ ತಪ್ಪದೇ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ವರದಿ ಬಾಲು ಹುಬ್ಬಳ್ಳಿ ನಿರಂತರ ಸುದ್ದಿಗಾಗಿ ಹೆಚ್ ಡಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನ್ಯೂಸನ್ನು ವೀಕ್ಷಿಸಿ